ನಮಸ್ಕಾರ ವೀಕ್ಷಕರೇ, ಸನಾತನ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. ಇದು gurumatkalನಲ್ಲಿರ್ತಕ್ಕಂಥ ಶ್ರೀ ತಿಮ್ಮಣ್ಣ ದೇವಸ್ಥಾನದ ಕುರಿತಾಗಿರ್ತಕ್ಕಂಥ ಒಂದು ವಿಡಿಯೋ ಇದು. ದೇವಸ್ಥಾನದ ಜಯಂತ್ಯೋತ್ಸವ ಹಾಗೂ ದೇವಸ್ಥಾನದ ಇತಿಹಾಸ ಮತ್ತು ಇಲ್ಲಿ ವೇದವ್ಯಾಸರಿಂದ ರ- ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಮೂಲ ಸ್ವಾಮಿ ಬಗ್ಗೆ ತಿಳಿದುಕೊಳ್ಳೋಣ. ಸಾಕಷ್ಟು ಇತಿಹಾಸ ಇರತಕ್ಕಂಥ ದೇವಸ್ಥಾನ, ಒಂದು ಸುಮಾರು ಐದಾರು ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನದ ಬಗ್ಗೆ ತಿಳಿಯೋಣ.
ಇದು ವ್ಯಾಸದೇವರು ಪ್ರತಿಷ್ಠಾಪನೆ ಮಾಡಿದ್ದು. ಇದು ವ್ಯಾಸದೇವರು ಪ್ರತಿಷ್ಠಾಪನೆ ಕುರು ಏನಂದ್ರೆ, ಈ ಹನುಮಂತ ದೇವರಿಗೆ ಬಾಲಕ ಗಂಟಿ ಇದೆ ಸರ್. ಎಲ್ಲೆಲ್ಲಿ ಬಾಲಕ ಗಂಟಿ ಇದೆ ಅಂದ್ರೆ ಅದು ವ್ಯಾಸದೇವರು ಪ್ರತಿಷ್ಠಾಪನೆ ಮಾಡಿದ್ದು ವಾಯುದೇವರು ಅಂತ. ಇದು ಅಂದ್ರೆ ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷದ ಹಳೇದಾದ ಗುಡಿ ಇದೆ ಸರ್ ಇದು. ಇದು ನಾವು ನಾವು ಮೂರನೇ ತಲೆಮಾರಿನವ್ರು ಸರ್. ಇದನ್ನ ನಮ್ ತಾತ ಮಾಡ್ತಿದ್ದ, ನಮ್ ತಂದೆ ಮಾಡ್ತಿದ್ದ. ಈಗ ಅವ್ರಿಬ್ರು ಇಲ್ಲ. ಈಗ ನಾವು ಮೂರನೇದವ್ರು. ನಮ್ ತಂದೆ ನಂತರ ನಾವೇ ಮಾಡ್ತಾ ಇದ್ದೀವಿ, ನಾವೇ ಅರ್ಚಕರು. ಇದು ತಿಮ್ಮಣ್ಣ ತಮ್ಮಣ್ಣ ಅಂತೇಳಿ ಎರಡು ಗುಡಿ ಸರ್. ಇದು ಎಷ್ಟು ಜಾಗೃತ ದೇವರು ಅಂದ್ರೆ, ನೀವ್ ಏನಲ್ಲಿ ಮನುಷ್ಯನಲ್ಲಿ ಬೇಡಿಕೊಂಡ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ ಆಗೋ ಶತಸಿದ್ಧ. ಯಾರ ಮನುಷ್ಯನಲ್ಲಿ ಏನ್ ಅನ್ಕೊಂಡ್ರೆ ಅದು ಆಗ್ಲೇಬೇಕು. ಅದು ಆದವರಿಗೆ ಗೊತ್ತಿರ್ತದೆ ಸರ್. ನನ್ನ ಪ್ರಕಾರ ನಾನು ಏನ ಅನ್ಕೊಂಡಿನಿ ಅದು ಆಗಿದೆ ಸರ್. ನಾನು ಹೇಳಿಕ್ ಹೋಗಲ್ಲ, ನನ್ನ ಮನಸ್ಸಿಗೆ ಏನಿದೆ ಅದು ಆಗಿದೆ ಸರ್. ಇಷ್ಟೇ ಸರ್, ದೇವ್ರ ಪ್ರತೀತಿ ಅಂದ್ರೆ ಇಷ್ಟೇ.
ಪಟ್ಟಣದ ಹೊರವಲಯದಲ್ಲಿ ಹೊಲದ ಮಧ್ಯಭಾಗದಲ್ಲಿ ತಮ್ಮಣ್ಣ ದೇವಸ್ಥಾನ ಇದೆ. ನಿರ್ವಹಣೆ ಇಲ್ಲದೆ, ಸರಿಯಾದ ದಾರಿ ಇಲ್ಲದೆ, ದೇವಸ್ಥಾನ ಯಾವುದೇ ಪೂಜೆ ಪುರಸ್ಕಾರಗಳಿಲ್ಲದೆ ಪಾಳಾಗಿ ಇದ್ದು, ದೇವಸ್ಥಾನ ಒಟ್ಟಾರೆಯಾಗಿ ಇನ್ನೇನು ಅವನತಿಯ ಅಂಚಿನಲ್ಲಿದೆ. ಒಂದು ವಿಭಿನ್ನ ಶೈಲಿಯ ಮೂರ್ತಿ ನಾವಿಲ್ಲಿ ಕಾಣಬಹುದು. ತುಂಬಾ ಅದ್ಭುತವಾದ ಕೆತ್ತನೆ, ಒಂದು ಎಲ್ಲೂ ಸಹ ಕಾಣ್ಲಿಕ್ಕೆ ಸಿಗಲ್ಲ ಈ ರೀತಿ ವಿಗ್ರಹ. ಆದ್ರೆ ನಮ್ಮ ದುರದೃಷ್ಟ, ದೇವಸ್ಥಾನದ ವಿಗ್ರಹಗಳು ನಿಧಿಗಳ್ಳರ ಆಸೆಗೆ ಬಲಿಯಾಗಿದೆ.
ಈ ದೇವಸ್ಥಾನದ ವಿಶೇಷತೆ ಏನು ಈ ದೇವಸ್ಥಾನದ?
ನಮ್ಗೆ ತಿಳಿದ ಮಟ್ಟಿಗೆ ವಿಶೇಷ ಅಂದ್ರೆ ಅಣ್ಣ, ಇದು ಇಲ್ಲ ನಮ್ಮ ಅಲ್ಲಿ ಗುರುಮಿಟ್ಕಲ್ ಪಟ್ಟಣದಲ್ಲಿ ಒಂದು ತಿಮ್ಮಣ್ಣ ದೇವಸ್ಥಾನ ಅಂತ ಅದ, ತಮ್ಮಣ್ಣ ದೇವಸ್ಥಾನ ಅಂತಾರೆ ಅಲ್ಲಿ. ಇಲ್ಲಿ ತಮ್ಮಣ್ಣ ತಿಮ್ಮಣ್ಣನ ತಮ್ಮಣ್ಣ ತಿಮ್ಮಣ್ಣ ಅಂತ ಹೆಸರು ಯಾಕೆ ಬಂದಿದೆ ಅಂದ್ರೆ, ಇಬ್ಬರು ಅಣ್ಣ ತಮ್ಮರಣ್ಣ. ಅವ್ರ ಹೆಸರು, ಒಬ್ರ ಹೆಸರು ತಮ್ಮಣ್ಣ, ಒಬ್ರ ಹೆಸರು ತಿಮ್ಮಣ್ಣ. ಅವ್ರು ಇಲ್ಲಿ ಪೂಜಾರಿಗಳ. ತಮ್ಮಣ್ಣನವರು ಈ ಗುಡಿಗೆ ಪೂಜಾರಿ ಅಣ್ಣ, ತಿಮ್ಮಣ್ಣನವರು ಅಲ್ಲಿ ಪಟ್ಟಣದಾಗಿದ್ದಂತ ಗುಡಿಗೆ ಪೂಜಾರಿ ಅಣ್ಣ ಅವರು. ಅದಕ್ಕೆ ಅವರು ಇಲ್ಲಿ ಮೂಲ ವಿರಾಟಿಗೆ ಮಾತ್ರ ಹನುಮನ್ ದೇವರೇ ಅಣ್ಣ. ಅಲ್ಲಿ ಹನುಮನ್ ದೇವರು ಮೂಲ ವಿರಾಟ್, ಇಲ್ಲಿ ಹನುಮನ್ ದೇವರು. ಹಾ, ಯಾಕಂದ್ರೆ ಅದು ಅಣ್ಣ ಅಣ್ಣ ತಮ್ಮರ ಹೆಸರ ಮೇಲೆ ಹಿಂಗ ಪ್ರತೀತಿ ಇದ್ಯಾನ. ಅವರು ಪೂಜೆ ಮಾಡೋ ಮಾಡ್ತಾರ. ಅವ್ರು ಅವರ ಅವ್ರ ವಂಶಸ್ಥರು ಈಗ ಪೂಜೆ ಮಾಡ್ತಾರೆ ಅಲ್ಲಿ ತಿಮ್ಮಣ್ಣ ದೇವಸ್ಥಾನದಲ್ಲಿ. ಇಲ್ಲಿ ಈ ಗುಡಿಯಾಗ ಯಾರು ಪೂಜೆ ಪೂಜಾರಿಗಳು ಯಾರು ಇಲ್ಲ. ಹಾ, ಇದಕ್ಕೆ ಸಂಬಂಧಪಟ್ಟ ಪೂಜಾರಿಗಳು ಇದ್ದಾರೋ ಇಲ್ಲ ಅಂತ ನಮ್ಗೆ ಬಿ ಅಷ್ಟೊಂದ್ ಮಟ್ಟಿಗೆ ತಿಳಿದಿಲ್ಲ ಅಣ್ಣ. ಹಾ, ನಮ್ಗೆ ಬಿ ತಿಳಿವಲ್ದು ಅಣ್ಣ.
ಅಂದ್ರೆ ಮೊದಲಿಂದ ಹಾಗೆ ಇದೆಯಾ ಈಗ?
ಇಲ್ಲ ನಮ್ಮ.
ದೇವಸ್ಥಾನ ವಿಗ್ರಹ ಮೊದಲೆಲ್ಲ ಚೆನ್ನಾಗೇ ಇತ್ತು, ಪೂಜೆ ಇಲ್ಲ, ನಿರ್ವಹಣೆ ಇಲ್ಲ. ಹಾಗಾಗಿ ಯಾರೋ ನಿಧಿಯ ಆಸೆಗಾಗಿ ದೇವಸ್ಥಾನದ ವಿಗ್ರಹಗಳು ಧ್ವಂಸ ಮಾಡಿರುವ ಶಂಕೆ ಇದೆ.
ಹೊರವಲಯ ಆಗಿರೋದ್ರಿಂದ ಇಲ್ಲಿ ಯಾರು ಜನ ಸಹ ಇಲ್ಲಿ ಯಾರು ತಿರುಗಾಡಲ್ಲ. ಹಾಗಾಗಿ ಮಾಡಿದ್ರು ಮಾಡಿರ್ಬೋದು. ಆದ್ರೆ ಅವನತಿಯ ಅಂಚಿನಲ್ಲಿರ್ತಕ್ಕಂಥ ದೇವಸ್ಥಾನಗಳು ಒಂದ್ ಕಡೆ ಆದ್ರೆ, ನಗರದ ಮಧ್ಯಭಾಗದಲ್ಲೇ ಇರ್ತಕ್ಕಂಥ ಈ ದೇವಸ್ಥಾನದ ಪರಿಸ್ಥಿತಿ ಬೇರೇನೂ ಇಲ್ಲ. ಪೂಜೆ ಪುರಸ್ಕಾರ ಆಗ್ತಾ ಇದೆ, ಆದ್ರೆ ಇಲ್ಲಿ ದೇವಸ್ಥಾನದ ಸುತ್ತಮುತ್ತಲು ಇನ್ನೂ ಕೆಲ ಸಮಸ್ಯೆಗಳು ಹಾಗೆ ಇದೆ.
ಯುವಕರದಿಂದ ನಾವಿಲ್ಲಿ ಸ್ವಲ್ಪ ನಮ್ಗೆ ತಿಳಿದ ಮಟ್ಟಿಗೆ ನಾವು ಸೇವೆ ಮಾಡತ್ತೀವಣ್ಣ. ಒಂದು ಮೂರು ವರ್ಷದಿಂದ ಅನ್ನದಾಸೋಹ, ವರ್ಷಕ್ಕೊಮ್ಮೆ ಅನ್ನದಾಸೋಹ ಮಾಡಕತ್ತೀವಣ್ಣ ಇಲ್ಲಿ. ಇಲ್ಲಿ ಸ್ವಲ್ಪ ಇನ್ನ ನಮ್ಗೆ ಏನ ಇನ್ನ ಸ್ವಲ್ಪ ಸಹಕಾರ ಮಾಡೋರು ಯಾರು ಇಲ್ಲ. ನಮ್ಗೆ ಸಹಕಾರ ಮಾಡಿದ್ರೆ ಈ ದೇವಸ್ಥಾನನ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಟ್ಟಿಗೆ ನಮ್ಗೆ ತಿಳಿದಷ್ಟು ಮಟ್ಟಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಮೇಲೆ ಹೋಗ್ತದೆ ಸ್ವಲ್ಪ. ಯಾಕಂದ್ರೆ ಇಲ್ಲಿ ಸ್ವಚ್ಛತೆ ಇದ್ದು ಏನಿಲ್ಲ, ಯಾರು ಹಿಂದೆ ಮುಂದೆ ಯಾರಿಲ್ಲ ಇಲ್ಲಿ. ಯಾ ಏನಿದ್ರು ನಾವು ಯುವಕರದಿಂದಾನೇ ಮಾಡಕತ್ತೀವಣ್ಣ. ಯಾರೇ ಇರ್ಲಿ ಸ್ವಲ್ಪ ಈ ಕಡೆ ದುಕಾನ್ ಆ ಕಡೆ ಈ ಕಡೆ ಸ್ವಲ್ಪ ಸಹಕಾರ ಮಾಡಕತ್ತಾರ. ನಾವು ಶನಿವಾರ ಹನುಮಾನ್ ಚಾಲೀಸ ಮಾಡ್ತಾರೆ, ಒಂದ್ ಇಪ್ಪತ್ತೈದು ಹುಡುಗರು ಬರ್ತಾರೆ.
ನಿಮ್ಗೇನು ಇಲ್ಲಿ ಸಹಕಾರ ಇದೆಯಾ?
ಸ್ವಲ್ಪ ಇದೆ ಅಣ್ಣ, ಸ್ವಲ್ಪ ಮಟ್ಟಿಗೆ ಇದೆ, ಇನ್ನ ಸ್ವಲ್ಪ ಮಟ್ಟಿಗೆ ಇಲ್ಲ. ಯಾಕಂದ್ರೆ ಮಾಡೋರು ಮಾಡ್ತಾರೆ, ಮಾಡೋರು ಬಿಡ ಬಿಡ. ಈ ಮನೆ ಸ್ವಲ್ಪ ಇಲ್ಲಿ ಸ್ವಚ್ಛತೆ ಪಾಲಿಸಬೇಕಂದ್ರೆ ಅವ್ರು ನಾವು ಪುರಸಭೆಯವರಿಗೆ ನಾವು ಕೇಳ್ಕೊತೀವಣ್ಣ.
ಮತ್ತೆ ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಇನ್ನೇನ್ ಸಮಸ್ಯೆ ಇದೆ ನಿಮ್ಗೆ ಇಲ್ಲಿ?
ಅದು ಸ್ವಲ್ಪ ಒಂದು ವಾಯು ಇಲ್ಲ, ನಾವು ಈ ಬಾವಿ ತಿಮ್ಮನ ಬಾವಿ ಅಂತ ಅದಣ.
ಈ ತಿಮ್ಮನ ಗುಡಿ ಹತ್ತಿರ ಬಾವಿ, ಇಲ್ಲಿ ಸಹಕಾರ ಅಂದರೆ ಗುಡಿಗೂ ಏನೂ ಇಲ್ಲ. ಇನ್ನೊಂದು, ಈ ಬಾವಿಯಲ್ಲಿ ಇಲ್ಲಿ ವ್ಯವಸ್ಥೆ ಸಾಫ್ ಸಫಾಯಿ ಸುದ್ರ ಏನೂ ಇಲ್ಲ ಇಲ್ಲಿ. ಇಲ್ಲಿ ಇಷ್ಟು ದಿನ
ನೀವು ದೇವಸ್ಥಾನದ ಬಗ್ಗೆ ಮಾತಾಡ್ತೀರಾ ಏನು? ಈ ಬಾವಿ ಬಾವಿ ಮತ್ತೆ ದೇವಸ್ಥಾನ ಸುತ್ತಮುತ್ತ ಸ್ವಚ್ಛತೆ ಇಲ್ಲ.
ಈ ಬಾವಿ ಹತ್ತಿರ ಸುತ್ತಮುತ್ತ ಇಲ್ಲಿ ಇಲ್ಲಿ ಸ್ವಚ್ಛತೆ ಇಲ್ಲ.
ಇರ್ಬೇಕಂತ.
ಇಲ್ಲಿ ಇಲ್ಲಿ ವ್ಯವಸ್ಥೆನ ಯಾವುದು ಇಲ್ಲ, ಗುಡಿಗನ ವ್ಯವಸ್ಥೆ ಇಲ್ಲ.
ಹಾ, ಹಾ.
ಇಲ್ಲಿ ಬೈಬಲ್ ಬರೋ ಹುಡುಗರು ಸಣ್ಣವರು ದೊಡ್ಡವರು ಬರೋದು ಹೋಗೋದಿದ್ರೆ ಯಾವ್ದು ವ್ಯವಸ್ಥೆ ಇಲ್ಲ. ಎಲ್ಲ ಕಚರ ಪಿಚರ ಎಲ್ಲ ಹಾಕೋದು. ಮುನ್ಸಿಪಾಲ್ಟಿ ವ್ಯವಸ್ಥೆ ಇಲ್ಲ, ಏನು ವ್ಯವಸ್ಥೆ ಆಗಿಲ್ರಿ.
ಏನಾದ್ರೂ ಅನಾಹುತ ಆಗಿದಾವ್ರಿ ಮತ್ತೆ ಏನಾದ್ರೂ ಅನಾಹುತ ಆಗಿದಾವ?
ಈ ಬಾವಿದಾಗ ಬಿದ್ದು
ಬಾವತಿ ಇಲ್ಲಿ ನಾಲ್ಕು ಐದು ನಾಲ್ಕೈದು ಮಂದಿ ಸತ್ತೋಗ್ಯಾರ ಇದ್ರಾಗ.
ಆಗಲ್ಲ, ವರ್ಷದಿಂದ ಆಗಲ್ಲ ಇದು.
ಸಾವು ನಾಲ್ಕೈದು ಆಗ್ಯಾವ್ರಿ. ಇಲ್ಲಿ ವ್ಯವಸ್ಥೆ ಏನೂ ಇಲ್ಲ.
ಇಲ್ಲಿ ಸ್ವಲ್ಪ ಈ ಬಾವಿ ಹಂಗೆ ಸ್ವಲ್ಪ
ಇನ್ನೊಂದು
ವರ್ಷದಿಂದ ಆಗಲ್ಲ
ಜಾಲಿ ತರ ಮಾಡಿದ್ರೆ ಸ್ವಲ್ಪ ಏನಾರ ಕಾಂಪೌಂಡ್ ತರ ಕಟ್ಟಿ ಜಾಲಿ ತರ ಮಾಡಿದ್ರೆ ಯಾರು ಸಾಯಲ್ಲ ಅಂತ ನಾವೊಂದು ಅಭಿಪ್ರಾಯ ಅಣ್ಣ.
ಹಾ
ಯಾಕಂದ್ರೆ ಇಷ್ಟು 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 ದಿನಗಳ ಹಿಂದೆ ಸತ್ತಾರ ನೀವು ಬಾವಿದಾಗ.
ಕಸ ಬಿ ಹಾಕಲ್ರಿ ಯಾರು.
ಹಾ.
ಈ ಮೂರು ವರ್ಷದಿಂದ ಆಗಲ್ಲ ಎಲ್ಲ.
ಹಾ, ಸತ್ತು ಜೀವ ಬಿ ಬಿಟ್ಟಾರಣ್ಣ.
ಜಿಯೋ ಬಿಟ್ರಣ್ಣ. ಇನ್ನೊಂದು ಏನಂದ್ರೆ ಇಲ್ಲಿ ಕುಡಿಯೋದು ಬಿಡೋದು ಬಹಳ ನಡ್ದದಣ್ಣ ಇಲ್ಲಿ. ಇಲ್ಲಿ ಗುಡಿ ಈ ದೇವಸ್ಥಾನ ಆವರಣದಲ್ಲಿ ಕುಡಿಯೋದು
ದೇವಸ್ಥಾನದ ಆವರಣದಲ್ಲಿ
ಕೊಡ್ತಾರ, ಸಾಯಂಕಾಲ ಬಂದು ಕೊಡ್ತಾರ.
ಬಿಡೋದು ಎಲ್ಲ ನಡೀತದ್ರಿ. ಸಾಯಂಕಾಲ ಬೇರೆ ಇದಕ್ಕೂ. ಇನ್ನೊಂದು, ಇಲ್ಲಿ ಜಾಲಿ ಏನೋ ಮಾಡ್ಬೇಕಾದಲ್ರಿ, ಬಾಯಿಗೆ ವ್ಯವಸ್ಥೆ ಅದು ಮಾಡೇ ಇಲ್ರಿ. ಮುನ್ಸಿಪಾಲ್ಟಿ ಅಂತ ಯಾರು ವ್ಯವಸ್ಥೆ ಏನೂ ಮಾಡಿಲ್ರಿ.
ನೀವು ಮನವಿ ಏನಾದ್ರು ಕೊಟ್ಟಿದ್ದೀರಾ ಮೊದ್ಲು?
ಮನವಿ ಈಗ ಸದ್ಯಕ್ಕಾದ್ರೆ ಏನ್ ಕೊಟ್ಟಿಲ್ಲ. ಈಗ ಎಲ್ಲ ಹುಡುಗರು ಮಾಡ್ಲತ್ತಾರ್ರಿ. ಈಗ ಈ ಹುಡುಗರೆಲ್ಲ ಸದ್ಯಕ್ಕ ಸ್ವಲ್ಪ ಸ್ವಲ್ಪ ಇದು ಮಾಡ್ಲತ್ತಾರ್ರಿ. ಈಗ ವ್ಯವಸ್ಥೆ ಆದ್ರೆ ಏನು ಆಗಿಲ್ಲ ಇಷ್ಟು ತನ. ಪೊಲೀಸ್ ಅವರು ಬಿಳಿದ್ರೆ ಯಾರು ಬಂದು ಇಲ್ಲಿ ತಕರಾರು ಏನು ಮಾಡಿಲ್ಲ. ಈಗ ಕರೆಂಟ್ ಆದ್ರೆ ಇಲ್ಲಿ ಆಕಳ ಎಮ್ಮೆ ಮನುಷ್ಯರು ದನ ಬಿನ ಎಲ್ಲ ಬರ್ತಾವ್ರಿ. ಅಲ್ಲಿನ ಏನು ಇದು ಮಾಡಿಲ್ರಿ.
ಅದನ್ನ ಸ್ವಲ್ಪ ಇದು ಮಾಡ್ಬೇಕು.
ಅಲ್ಲಿ ಬೋರ್ ಟ್ರಾನ್ಸ್ಫಾರ್ಮ್ ಅಲ್ಲೇ ಹೋಗ್ತದೆ.
ಇಲ್ಲಿ ಕಚರ ಪಿಚರ ಎಲ್ಲ ಇದ್ರಾಗ ಹಾಕ್ತಾರೆ, ಬಾಯಿರಾಗ ಬಾಯಿರಾಗ.
ಇಲ್ಲಿ ನಾವು ಗುರುಮಿಟ್ಕಲ್ ಜನರು, ಗುರುಮಿಟ್ಕಲ್ದಲ್ಲಿ ಎಷ್ಟು ದುಕಾನ ಸರ್, ಅಷ್ಟು ದುಕಾನದವ್ರು ಕಸರ ಇಲ್ಲೇ ಹಾಕ್ತಾರೆ ಸರ್.
ಹ್ಮ್
ದುಕಾನ ಮನೆಯವ್ರು ಎಲ್ಲಾರು ಹಾಕ್ತಾರ ಸರ್
ಹಾ.
ಹಾ, ಎಲ್ಲ ಪೂಜೆ ಸಾಮಾನು ತಂದು ಇಲ್ಲೇ ಹಾಕ್ತಾರೆ.
ಇಲ್ಲೇ. ಪೊಲೀಸನ ಬಂದು ಎಲ್ಲ ಇಲ್ಲೇ ಹಾಕ್ತಾರ್ರಿ.
ಇದು ಬಹಳ ಒಳ್ಳೆಯ ಬಯ ಸರ್. ಈಜ್ ಆಡ್ಬೋದ್ರಿ, ಈಜ್ ಕಲ್ಬೋದ್ರಿ ಎಲ್ಲಾರು.
ಹ್ಮ್.
ಹಿಂಗ ಹಾಳು ಹಾಳು ಮಾಡ್ಕತ್ತಾರ ಸರ್.
ಉಪಯೋಗ ಮಾಡ್ಕೊಲಾರ್ದೆ ಬರೀ ಕಸದ ಕಸ ಹಾಕ್ಲಿಕ್ಕೆ ಬಳಸ್ತಾ
ಹಾ,
ಹ್ಮ್.
ಇದ್ದಾರೆ.
ಬಳಸ್ತಾ ಇದ್ದಾರೆ ಸರ್.
ಇತಿಹಾಸಗಳ ಪ್ರಕಾರ ವೇದವ್ಯಾಸರು ಹದಿನಾಲ್ಕು ನೂರ ಅರವತ್ತನೇ ಇಸ್ವಿಯಿಂದ ಹದಿನೈದು ನೂರ ಮೂವತ್ತೊಂಬತ್ತನೇ ಇಸ್ವಿವರೆಗೂ ಏಳ್ನೂರ ಮೂವತ್ತೆರಡು ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿರೋ ತರ ಉಲ್ಲೇಖ ಇದೆ. ಅದರಲ್ಲಿ ಇದು ಒಂದು. ಆದರೆ ದೇವಸ್ಥಾನದ ಬಗೆಹರಿದು ದೇವಸ್ಥಾನ ಜೀರ್ಣೋದ್ಧಾರ ಆಗ್ಲಿ ಎಂದು ಆಶಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.